ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ನಷ್ಟದಲ್ಲಿರುವ ಜಿಲ್ಲೆಯ ಸಹಕಾರಿ ಸಂಸ್ಥೆಗಳು ಹಾಗೂ ಸಕ್ಕರೆ ಕಾರ್ಖಾನೆಗಳು, ಹಾಲು ಒಕ್ಕೂಟಗಳಿಗೆ ನೆರವು ನೀಡಿ ಅವುಗಳ ಪುನಶ್ಚೇತನಕ್ಕೆ ಕಾರಣವಾದ ಹೆಗ್ಗಳಿಕೆ ವಿಜಯಪುರ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ಗೆ ಸಲ್ಲುತ್ತದೆ. ಪರಿಣಾಮವೇ ಇದೀಗ ರಾಜ್ಯದಲ್ಲೇ ನಮ್ಮ ಬ್ಯಾಂಕ್ ಲಾಭದಲ್ಲಿ 3ನೇ ಸ್ಥಾನ ಪಡೆದಿರುವುದಕ್ಕೆ ಸಾಕ್ಷಿ ಎಂದು ಬ್ಯಾಂಕಿನ ಅಧ್ಯಕ್ಷರಾಗಿರುವ ಜವಳಿ, ಸಕ್ಕರೆ, ಕಬ್ಬು ಅಭಿವೃದ್ಧಿ ಹಾಗೂ ಕೃಷಿ ಮಾರುಕಟ್ಟೆ ಸಚಿವರಾದ ಶಿವಾನಂದ ಪಾಟೀಲ್ ಹೇಳಿದರು. ವಿಜಯಪುರ ನಗರದಲ್ಲಿರುವ ವಿಜಯಪುರ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಆವರಣದಲ್ಲಿ ಆಯೋಜಿಸಿದ್ದ ಬ್ಯಾಂಕಿನ 106ನೇ ವಾರ್ಷಿಕ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. 2024-2025ನೇ ಸಾಲಿನಲ್ಲಿ ನಮ್ಮ ಬ್ಯಾಂಕ್ 8.53 ಕೋಟಿ ತೆರಿಗೆ ಪಾವತಿ ಬಳಿಕ 25.18 ಕೋಟಿ ರು ನಿವ್ವಳ ಲಾಭ ಗಳಿಸಿದ್ದು, ಇತಿಹಾಸದಲ್ಲೇ ಇದು ದಾಖಲೆ ಬರೆದಿದೆ. 106 ವರ್ಷಗಳ ಇತಿಹಾಸದಲ್ಲಿ ನಮ್ಮ ಬ್ಯಾಂಕ್ 99 ವರ್ಷಗಳಲ್ಲಿ 245.90 ಕೋಟಿ ರು ಲಾಭದಲ್ಲಿ ಮುನ್ನಡೆದು ಆರ್ಥಿಕ ಸ್ಥಿರತೆ ಕಾಯ್ದುಕೊಂಡಿರುವುದು ನಮ್ಮ ಬ್ಯಾಂಕಿನ ಸಾಧನೆ ಎಂದಿದ್ದರು. ಶಿರಹಟ್ಟಿ ಬಾಲೆಹೊಸೂರು ಫಕ್ಕೀರೇಶ್ವರ ಭಾವೈಕ್ಯತಾ ಸಂಸ್ಥಾನ ಮಠದ ಜಗದ್ಗುರು ಶ್ರೀ ಫಕೀರ್ ದಿಂಗಾಲೇಶ್ವರ ಸ್ವಾಮೀಜಿ ಮತ್ತು ತಿಕ್ಕೋಟದ ಶ್ರೀ ಚನ್ನಮಲ್ಲಿಕಾರ್ಜುನ ಶ್ರೀಗಳು ಸಾನ್ನಿಧ್ಯ ವಹಿಸಿದರು. ಬ್ಯಾಂಕಿನ ಉಪಾಧ್ಯಕ್ಷರಾದ ರಾಜಶೇಖರ್ ಗುಡದನ್ನಿ, ನಿರ್ದೇಶಕರಾದ ಸುರೇಶ್ ಬಿರಾದಾರ್, ಶೇಖರ್ ದಳ್ವಾಯಿ, ಬಿಎಸ್ ಪಾಟೀಲ್ ಯಾಳಗಿ, ಕಲ್ಲನಗೌಡ ಪಾಟೀಲ್, ಹನುಮಂತರಾಯಗೌಡ ಪಾಟೀಲ್, ಗುರುಶಾಂತ್ ಬಿ ನಿಡುಡನಿ, ಚಂದ್ರಶೇಖರ್ ಪಾಟೀಲ್ ಮನಗುಳಿ, ಅರವಿಂದ್ ಪೂಜಾರಿ, ಎಸ್ಎಸ್ ಜಾಗೀರ್ದಾರ್ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಶ್ರೀ ಮ ನಿ ಪ್ರ ಸ್ವ ಚನ್ನಮಲ್ಲಿಕಾರ್ಜುನ ಸ್ವಾಮಿಗಳು, ವಿರಕ್ತ ಮಠ, ತಿಕೋಟ. 106ನೆಯ ವಾರ್ಷಿಕ ಮಹಾಸಭೆಗೆ ತಮ್ಮನ್ನೆಲ್ಲರನ್ನು ಅತೀವ ಸಂತೋಷದಿಂದ ಸ್ವಾಗತ ಬಯಸ್ತಾ ಇದ್ದೇನೆ. ಈ ಒಂದು ಸಮಾರಂಭದ ಪ್ರಪ್ರಥಮದಲ್ಲಿ ಗ್ರಾಮದ ನಗರದ ಆರಾಧ್ಯ ದೈವ ಸಿದ್ದರಾಮೇಶ್ವರ.
ಹಿಂದೆ ಸತ್ಯದ ಶಿವಜ್ಯೋತಿ ಹೊಳಪೇರುವಂತೆ ಪರಮ ಪೂಜ್ಯರ, ಮಾನ್ಯ ಸಚಿವರ, ಉಪಾಧ್ಯಕ್ಷರ, ನಿರ್ದೇಶಕರ ಮಕ್ಕಳ ಮನಗಳನ್ನು ಬೆಳಗಲಿ, ಗಾಳಿ ಬೀಸಲಿ, ಗಂಧ ಹರಡಲಿ, ಪ್ರೇಮ ಚಂದನ ಉರಿಯಲಿ.
ಅನೇಕ ನಿರ್ದೇಶಕರಿದ್ರು, ಅವರೆಲ್ಲರ ಹೆಸರನ್ನ ನಾನೀಗ ತೆಗೆದುಕೊಳ್ಳಿಕ್ಕೆ ಆಗ್ಲಿಕ್ಕಿಲ್ಲ, ಯಾಕೆಂದ್ರೆ ದಿವಂಗತ PM ನಾಡಗೌಡರು ಇರ್ಬೋದು, ಪಗು ಹಳಕಟ್ಟಿಯವರು ಕೂಡ ಈ ಬ್ಯಾಂಕಿನ ನಿರ್ದೇಶಕರು. ಅವ್ರ ಜೊತೆಗೆ ಅನೇಕ ಹಿರಿಯ ಅಧ್ಯಕ್ಷರಾಗೋಗಿದ್ದಾರೆ. ಗುರುದಿನಿ ಸಾಹೇಬರು, ಗುರಡ್ಡಿ ಸಾಹೇಬರು, ಕನ್ನುಡಿ BR Patil, ಇವರೆಲ್ಲರನ್ನ ನೆನೀತಾ ಹಾಲಿ ನನಗೆ ಮಾರ್ಗದರ್ಶಕರಾಗಿ MG ಪಾಟೀಲ್ರು, ಕೊಟ್ರೇಶ್ ಸಾಹೇಬರು, ದಿವಂಗತ ಯಾದವಾಡ್ ಸಾಹೇಬರನ್ನು ಕೂಡ ನಾನು ನೆನೀತೀನಿ. ಈ ಸಂದರ್ಭದಲ್ಲಿ ವರದಿ ವಾಚನಕ್ಕಿಂತ ಪೂರ್ವದಲ್ಲಿ ಕೆಲವು ವಿಷಯಗಳನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮೊದಲೇದು, ಬ್ಯಾಂಕು 106 ವರ್ಷಗಳ ಅವಿರತ ಸೇವೆಯನ್ನ ಮಾಡಿದೆ. ಜೊತೆಗೆ ನನಗೂ ಕೂಡ 27 ವರ್ಷ ಅಧ್ಯಕ್ಷನಾಗಿ ತಮ್ಮ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ಕೊಟ್ಟಿದೆ. ಈ ಸಂದರ್ಭದಲ್ಲಿ ಲಾಭ ನಷ್ಟದಲ್ಲಿ ಈ ಬ್ಯಾಂಕು 106 ವರ್ಷದಲ್ಲಿ 99 ವರ್ಷ ಲಾಭ ಮಾಡಿದೆ. ಆದರೆ ಕೇವಲ 6-7 ವರ್ಷ ನಾವು ಹಾನಿಯಲ್ಲಿದ್ದೀವಿ. ಆ 99 ವರ್ಷದಲ್ಲಿ ಇವತ್ತು ಸಾಕಷ್ಟು ಲಾಭ ಮಾಡಿ ನಾವು ದಾಪುಗಾಲನ್ನು ಹಾಕ್ತಾ ಇದ್ದೀವಿ. ಜೊತೆಗೆ ಇವತ್ತು ಬಾಗಲಕೋಟೆ ಜಿಲ್ಲೆ ನಮ್ಮಿಂದ ಬೇರ್ಪಡಬೇಕು ಅಂತಕ್ಕಂಥ ಆಸೆ ನಾವು ಪಟ್ಟಿದ್ದಿಲ್ಲ. ಆದರೆ ಸರ್ಕಾರದ ನೀತಿ ನಿಯಮಕ್ಕೆ ಅನುಗುಣವಾಗಿ ಬಾಗಲಕೋಟೆ ಜಿಲ್ಲೆ ಕೂಡ ವಿಭಜನೆ ಮಾಡಿ ನಾವು ಕೊಟ್ಟಿದ್ದೀವಿ. ಜೊತೆಗೆ ಈ ಜಿಲ್ಲೆಯ ಅನೇಕ ಸಹಕಾರಿ ಸಂಸ್ಥೆಗಳು ಆಗಾಗ ಸ್ವಲ್ಪ ಅಡಚಣೆ ಆಗಿ ಶಿಥಿಲಾವಸ್ಥೆಗೆ ಬಂದಾಗ ಅವರಿಗೆ ನೆರವಿಗೆ ನಿಂತಿರ್ತಕ್ಕಂಥ ಏಕೈಕ ಬ್ಯಾಂಕ್ ಯಾವುದಾದ್ರಿದ್ರೆ ಅದು bijapur DCC bank ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾನು ಹೇಳಬೇಕಾಗ್ತದೆ.